ನಮಸ್ಕಾರ ಇವತ್ತು ಏನ್ ನಮ್ಮ ರಾಮ್ ಪ್ರಸಾದ್ ಅಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಮುಲ್ಬಾಲ್ ತಾಲೂಕಿನ ಎಲ್ಲ ಪಂಚಾಯತಿಗಳಿಂದ ಮತ್ತು ಟೌನ್ ಇಂದ ಕರೆದ ಎಲ್ಲ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಇವರು ಅವರಂಗೆ ಬೆಳಗ್ಗೆ ಒಂದು ಪಾರ್ಟಿ ರಾತ್ರಿ ಒಂದು ಪಾರ್ಟಿ ಹೋಗೋರಲ್ಲ ಆನಸ್ಟ್ ಆಗಿ ಕೆ ಎಚ್ ಮುನಿಯಪ್ಪ ಅವರ ಹಿಂದೆ ಇರುವಂತ ಕಾಂಗ್ರೆಸ್ ನಿಷ್ಠಾವಂತ ಸೈನಿಕರು ಇವರೆಲ್ಲ ಹಿಂದೆ ಇರೋರೆಲ್ಲ ಇವತ್ತು ಅವರೆಲ್ಲ ಒಂದು ಗಂಟೆಯಿಂದ ಅವರವರ ಸಮಸ್ಯೆಗಳು ಹೇಳಿದ್ದಾರೆ ರಾಮ್ ಪ್ರಸಾದ್ ಅವ್ರು ಹೇಳಿದ್ದಾರೆ ನಮ್ಗೂ ಇವಾಗ ಹೇಳಿದ್ದಾರೆ ಏನೇನು ಏನೇನು ಕಥಾ ಇವಾಗ ನನಗ್ ತಿಳಿದ ಮಟ್ಟಿಗೆ ಇವತ್ತು ನಮ್ಮ ಸದಾಶಿವನ್ನೆಲ್ಲ ಎಲ್ಲ ಹೇಳದ ನಿಮ್ಗೆ ಅವರೆಲ್ಲ ಓದಿದ್ದಾರೆ ಎಲ್ಲ ಹೆಸರು ಹೇಳಿದ್ದಾರೆ ಅಂತ ಪಟ್ಟಿಕ ಮೂರ್ ಇದೆ ಇವಾಗ ಕಾಂಗ್ರೆಸ್ ಅವ್ನ ಇವ್ರು ಕರಿದಾರ ಬರೀ ಇವರು ಪಂಚಾಯಿತಿಗಳಲ್ಲಿ ಮಾಡ್ತಾ ಇರೋದು ಏನಂದ್ರೆ ಈ ಬ್ಲಾಕ್ ಪ್ರೆಸಿಡೆಂಟ್ ನ ಇಂಟ್ರೊಡ್ಯೂಸ್ ಮಾಡ್ಕೊಂಡಂಗಿದೆ ನೋಡಿದ್ರೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೇಳ್ತಾ ಇಲ್ಲ ಅವರು ಈ ಬ್ಲಾಕ್ ಪ್ರೆಸಿಡೆಂಟ್ ನ ಆದ್ದೆ ಇಂಟ್ರೊಡ್ಯೂಸ್ ಮಾಡ್ದಂಗಿದೆ ನಾನು ನಾವು ಕ್ಯಾಂಡಿಡೇಟು ನಾನು ಅಂತ ಪ್ರೆಸಿಡೆಂಟ್ ಮಾಡ್ತಾ ಮಾಡ್ತಾರೆ ಅಷ್ಟೇ ನಾವು ಕಾಂಗ್ರೆಸ್ ಕಾಂಗ್ರೆಸ್ಗೆ ಓಟ್ ಕೇಳ್ತಾ ಇಲ್ಲ ಆದರೂ ನಾನು ನಮ್ಮ ರಾಮ್ ಪ್ರಸಾದ್ ಅನ್ನ ಬೆಳಗ್ಗೆ ಅದೇ ಹೇಳಿದ್ದು ಸಾಹೇಬ್ರು ಕಳ್ಸಿದಾರಪ್ಪ ನಿಷ್ಠಾವಂತ ನಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಮಾಡಬೇಕು ಓಟ್ ಮಾಡಿಸ್ಬೇಕು ನೀವೇನು ಮಾಡ್ತೀರೇನೋ ಬ್ಲಾಕ್ ಮಕ್ಕ ನೋಡೋದು ಬೇಡ ನಮ್ಮ ನಾವೆಲ್ಲ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಮೆಜಾರಿಟಿ ತರಬೇಕು ಅಂತೇಳಿದ್ರಿಂದ ಬೆಳಗ್ಗೆ ನಾವೆಲ್ಲ ಎಲ್ಲ ನಾವೆಲ್ಲ ಸೇರಿಕೊಂಡು ಮಾತಾಡಿ ಅವ್ರು ಬರ್ತಾರೋ ಬರಲ್ವೋ ನಮ್ಮ ಜವಾಬ್ದಾರ ರಾಮ್ ಪ್ರಸಾದ್ ತಿಳಿಸಿದ್ದೀವಿ ಇಲ್ಲಿ ಏನೇನು ಸಮಸ್ಯೆ ತಾಲೂಕಲ್ಲಿ ಯಾವ ಪಂಚಾಯತಿ ಸಮಸ್ಯೆ ಇದೆ ಯಾವ ಬ್ಲಾಕಲ್ಲಿ ಏನು ಸಮಸ್ಯೆ ಇದೆ ಟೌನ್ ಅಲ್ಲಿ ಏನು ಸಮಸ್ಯೆ ಎಲ್ಲ ಅವರಿಗೆ ಎಲ್ಲ ಎಳ್ಸಿದ್ದೀನಿ ಅವ್ರು ಇವತ್ತು ಸಾಹೇಬ್ರ ಹತ್ರ ಮಾತಾಡಿ ಕ್ಯಾಂಡಿಡೇಟ್ ಹತ್ರ ಮಾತಾಡಿ ಒಂದೆರಡು ನಾಳೆ ನಾಳೆ ರಾಹುಲ್ ಗಾಂಧಿ ಪ್ರೋಗ್ರಾಮ್ ಆದ್ಮೇಲೆ ನಾಳೆ ಮಾಲೂರು ರಾಹುಲ್ ಗಾಂಧಿ ಪ್ರೋಗ್ರಾಮ್ ಆದ್ಮೇಲೆ ಅವರು ಅವ್ರ ಹತ್ರ ಡಿಸ್ಕಶನ್ ಮಾಡಿ ಮತ್ತೆ ನಾವೆಲ್ಲ ಸೇರ್ತೀವಿ ಸೇರ್ಬಿಟ್ಟು ಪಕ್ಷಕ್ಕೆ ಯಾವ ರೀತಿ ನಾವು ಕೆಲಸ ಮಾಡಬೇಕು ಯಾವ ಯಾವ ಬೂತಲ್ಲಿ ಯಾರು ಇನ್ಚಾರ್ಜ್ ಆಗಬೇಕು ಯಾವ ಪಂಚಾಯತ್ ಇನ್ಚಾರ್ಜ್ ಅಂತ ಹೇಳ್ಬೇಕು ಅಂತೇಳಿ ಮಾತಾಡಿ ಖಂಡಿತ ನಾವು ಪಕ್ಷಕ್ಕೆ ದುಡಿತೀವಿ ಅದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನಲ್ಲ ನಮ್ಗೆ ಹೈಕಮಾಂಡ್ ಕೆ ಎಚ್ ಮಿನಪ್ಪ ಅವರು ಕೆ ಎಚ್ ಮಿನಪ್ಪ ಅವ್ರು ಏನ್ ಹೇಳೋದು ಅದ್ ಮಾಡೋರು ನಾವು ಬ್ಲಾಕ್ ನೋಡಿ ಕ್ಯಾಂಡಿಡೇಟ್ ನೋಡಿ ನಾವು ಕೆಲಸ ಮಾಡಲ್ಲ ಪಕ್ಷ ನಿಷ್ಠಾವಂತದಿಂದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಸಿದ್ದರಾಮಯ್ಯನವರು ನಮ್ಮ ಕೆ ಎಚ್ ಮಿನಪ್ಪನವರು ಆದೇಶದ ಮೇರೆಗೆ ಇವತ್ತು ನಾವೆಲ್ಲ ಸೇರಿದ್ದೀವಿ ಇಲ್ಲಿ ಸೇರಿ ರಾಮ್ ಪ್ರಸಾದ್ ಎಲ್ಲಾ ಒಪ್ಸಿದ್ದೀವಿ ಎಲ್ಲಾ ವಿವರವಾಗಿ ಇಳಿಸಿದ್ದೀವಿ ಅವ್ರು ಒಪ್ಕೊಂಡಿದ್ದಾರೆ ನಾಳೆ ರಾಹುಲ್ ಗಾಂಧಿ ಬಂದೋದ ತಕ್ಷಣ ನಾನು ಕೂತ್ಕೊಂಡು ಮಾತಾಡಿ ಅದನ್ನ ಸರ್ ಮಾಡ್ತೀನಿ ದಯವಿಟ್ಟು ನೀವು ಯಾರು ತಪ್ಪು ತಿಳ್ಕೊಳ್ಳಕ್ ಹೋಗ್ಬೇಡಿ ನಾವೆಲ್ಲ ಮತ್ತೆ ಸಾಹೇಬರ ಜೊತೆ ಕೂತ್ಕೊಂಡು ಸರ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಜವಾಬ್ದಾರವ್ರು ಕೊಟ್ಟಿದ್ದೀವಿ ಹಿಂದೆ ನಾವೇನು ಎಲ್ಲಾ ಪಂಚಾಯತ್ ಒಪ್ಕೊಂಡಿದ್ದಾರೆ ಅದರಿಂದ ನನ್ನ ಎಲ್ಲಾ ಜವಾಬ್ದಾರಿ ನಮ್ಮ ಮಾರಪ್ಪನ ಹೇಳಿದ್ದು ನಮ್ಮ ಸದಾಶಿವ ಹೇಳಿದ್ದು ಬೇರೆ ಪಂಚಾಯತ್ ಅವ್ರು ಹೇಳಿದ್ದೆಲ್ಲ ಅವ್ರಿಗೆಲ್ಲ ನಾನು ವಿವರವಾಗಿ ಇಳಿಸಿದ್ದೀನಿ ಅವ್ರು ತಿಳ್ಕೊಂಡು ಅದನ್ನ ಯಾವ ರೀತಿ ಸೆಟಪ್ ಮಾಡ್ತಾರೋ ಬಿಟ್ಟಿದ್ ಬಿಟ್ಟಿದ ವಿಚಾರ ಇದ್ರ ಬಗ್ಗೆ ನಮ್ಮ ರಾಮ್ ಪ್ರಸಾದ್ ಹೇಳಿ ಮಾತ ಮಾತಾಡ್ತಾರೆ